ನಿನ್ನ ಸಂಗೀತ ನೃತ್ಯವನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಆನಂದವಾಯಿತು. ಈಗ ಈ ಮುತ್ತಿನ ಕಂಠಿನಾರವನ್ನು ಕೊಡುವೆನು. ಇದನ್ನು ಪಾರಿತೋಷಕವಾಗಿ ಸ್ವೀಕರಿಸು. ರತಿಯೇ ಭಾಗ್ಯವತಿ.
ಏ ಪ್ರಭುಗಳೇ, ನೀವೇನು ಇನ್ನು ಮಹಾ ಅಪ್ಪಣೆ ಕೊಡಬೇಕು ರಾಜ ರವಿಕೋಟಿ ತೇಜ.
ಸುಂದರಿ, ಒಳ್ಳೆಯದು ಒಳ್ಳೆಯದು ಹೋಗಬಹುದು. ಸುಗ್ರೀವ, ಇನ್ನು ನಮ್ಮ ಅಂತಪುರ ವರ್ಗಕ್ಕೆ ನಡೆದ ನಿಜ ಈ ಮಾತು ಸಹಜ.
ಭಯ ಭಯ.
ಹೇಳ್ತಿ ಹೆಸರು ಹೇಳು ಹೇಳ. ನಿಮ್ಮ ಆಯಿಲ್ಲ, ನಿಮ್ಮ ಮಾವನ ತಾಯಿ, ಆಕಿನ ಹೆಸರು ಹೇಳು. ಹಾ ತಾಯವ, ಇನ್ನೊಂದ್ಸಲ ಜಿಗ್ಗದ ಹೇಳು. ಹೇಳು ಹೇಳು, ಪಟ್ನ ಹೇಳು. ಇದು ಕಡೆ ಕೈ ಮಾಡಿದ್ರು.
ನಮ ನಮ ತಾವ ನಿಂತಿದ್ದ ಸ್ವಾಮಿ.
ಹಲೋ, ಇದೆಲ್ಲ ಮಡ್ಯ ಪಡ್ಯ ತಪ್ಸ ಬಂದಾನು ಹ್ಞೂ ಅಂತದೆ. ಎಲ್ಲ ಬೇಸರಿ ಬಂದ ಇದಲ್ಲಪ್ಪ.
ನಮ ನಮ ತಾವ ನಿಂತಿದ್ದ ಸ್ವಾಮಿ.
ಮತ್ತೆ ಆಡಿಗಾಡಿಗೆ ಖಡ್ಗವನ್ನು ಚಲಿಸುತ್ತ ಗೂಡು ಗೂಡು ಸುತ್ತ ಪಡವೆಗೆ ಓಂಕರಿಸೆ ಸಾಡಗರದ ಕುಡಿಮೀಸೆಗಳನ್ನು ಕುಣಿಕುಣಿಸುತ್ತ ಕಾಡು ಭಯ ಪಡದೆ ಕಾಡು ತೌಕದಿಂದ ಮೂಡಬಡಿಸಿ ಧ್ರುವಸ್ಥುಲಂ ಸದೆಬಡಿದು ಈದಾನೆ ಪಟ ಪಟ ತೋರಣ ನಾರ್ಪಟ.
ಹಾ ಶಬಾಷ್. ಹಾ ಶಬಾಷ್. ಹಾ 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 ಶಬಾಷ್. ಆ ಹೋ ದೇವ, ನಾನದಾರೆಂದರೆ ಅಟ್ಟದ ಮೇಲೆ ನಿಂತ ಗಟ್ಟಿ ಗಟ್ಟಿ ಮಾತನ್ನು ಹೇಳುವ ಬೆಟ್ಟ ಸಾರಥಿ ನನ್ನ ಗಂಧವರ ಬರೀ ತಮಗೆ ಯಾರು ಸರಿ?
ಹೋ ಹೋ ಸಾರಥಿ ನಾವು ಯಾರಂದರೆ ಶ್ರೀಮತ್ತ ವಿಜಯ ರೇಖಮಣಿ ನಿಂಬ ಪ್ರತಿಬಿಂಬ ಕುಂಭ ತ್ರಿಯೋಪನ ವಿಕಾಸತನ ಚಿತ್ರ ವಿಚಿತ್ರ ಕಳತಿ ಭೂತ್ರ ಶ್ರೀಪುತ್ರ ಅಭಿರಕ್ಷಕ
ಓ ರಾಜ. ಹಾ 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 ಶಬಾಷ್. ಹಾ ಹಾ ಹಾ
ಅಖಂಡ ಇಂದು ರಾಜ್ಯರಿಗೆ ಮಂಡಲೇಶ್ವರ ಗಂಡ ಪುಂಡ ಪ್ರಚಂಡ ಗಂಡರಿಗೆ ಮಿಂಡ ಇಂಡು ದೇವತೆ ಎಂಡರಿಗೆ ಗಂಡ ಆಲ ಮಾಯಸೂರ ಮಹಾರಾಜನಂದು ಬಡಿ ಬಡಿ ಸೇವೇರಿ ಎಲ್ಲರ ಅವಾರಿ.
ಶಬಾಷ್. ಹಾ ಶಬಾಷ್. ಹಾ ಹಾ ಮಾಯಾಸುರ ಮಹಾರಾಜನಾದ್ರೆ ಬಹಳ ಒಳ್ಳೆಯದಾಯ್ತು.
ಹೋ
ನಿಮ್ಮ ಅಂದವಾದ ಮೇಲು ಮಂದಿರವನ್ನು ಬಿಟ್ಟು ಈ ಸುಂದರವಾದ ಸಮಸ್ತನಿಗೆ ಬಂದ ತಾತ್ವೇನ ದೊರೆ ಗುಡುವಾಗಿರೋ ಗುಂತ ನರಿ.
ಹೋ ಸಾರಥಿ ನಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ಈ ನೆರೆದಿರುವ ಸಭಾಮಂದಿರಕ್ಕೆ ಬಂದ ಕಾರಣವೆಂದರೆ ಈ ಕೋಯಿ ವನಂತರದಲ್ಲಿ ಯಾವಳ ಊರು ಸ್ತ್ರೀಗಳು
ಓ ರಾಜ. ಹಾ ಹಾ ಶಬಾಷ್.
ಹಾ
ಮೆಲ್ ಮೆಲ್ ಮೆಲ್ಲನೆ ಹೆಜ್ಜೆ ನೀಡುತ್ತಾ ಶಬ್ದ ಇಲ್ಲದೆ ನಿಧಿ ನಿಲುಗಡೆ ಮಾಡಿ ಕೈಯಲ್ಲಿ ಹಿಡಿದುಕೊಂಡು ಸದ್ಯಕ್ಕೆ ಮಂದಿರದಿಂದ ಎದ್ದು ಹೋದನ್ನು ಕಂಡು ಬುದ್ಧಿ ಭ್ರಮೆಗೊಂಡು ತಾವದಿಂದ ಹೀಗೆ ಬರಣವಾಯಿತು.
ಹಾ ಶಬಾಷ್. ಹಾ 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 ಶಬಾಷ್. ಹಾ
ಅಲಲಲಲಲಲಲ, ಸಾರಥಿ, ಆ ಸ್ತ್ರೀಯು ಸತಿಯೋ ರಂಭೆಯೋ ಊರ್ವಶಿಯೋ ಮೇನಕೆಯೋ ಅವಳನ್ನು ಬಲಾತ್ಕಾರದಿಂದ ಎತ್ತಿಕೊಂಡು ಹೋಗುವ ನಿಮಿತ್ತ ಬಂದಿರುವನು.
ಓ ರಾಜ. ಹಾ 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 ಶಬಾಷ್.
ಸಾರಥಿ, ಆ ಸ್ತ್ರೀಗಳು ಎತ್ತ ಕಡೆಗೆ ಹೋದಳು.
ಓ ರಾಜ. ಹಾ ಹಾ
ಜಾಗ್ರತೆಯಿಂದ ತೋರಿಸುವಂತ ಸಾರಥಿ, ಅತಿ ಜಾಗ್ರತೆ.
ಅದೇ ಜಾಗ್ರತೆಯಿಂದ ತೋರಿಸ್ ನೋಡ್ರಿ, ಹೆಂಗಸಿನ ಸಲ ಬಂದನ ಇದು ಸ್ತ್ರೀಯರ ಎತ್ಕೊಂಡು ಹೋತಾನ.
ಆ ಸಾರಥಿ ಈಕೋ ಇತ್ತ ಬಾತ ಇಲ್ಲ.
ಓ ರಾಜ. ಏ ಹೇಳ್ರಿ ಬಂದಿನಿ.
ಈ ಮುತ್ತಿನ ಕಂಠಾರವನ್ನು ಕೊಡುವುದು ತೆಗೆದುಕೋ.
ಆಯ್ತು ಕೊಡ್ರಿ.
ಆಲಲಲಲಲಲ, ಆ ಹೆಣ್ಣಿನ ಮೈ ಬಣ್ಣಕ್ಕೆ ಕಣ್ಣ ಕುಕ್ಕಿ ತಣ್ಣಗಾಗಿ ಅವ್ವಾರಿದನು.
ಹಾ ಶಬಾಷ್, ಹೆಂಗಾಗಲ್ಲಪ್ಪ.
ಆಲಲಲಲಲಲ, ಅವಳ ಮಿಗಿದ ಬುಗುರ ಕುಚ್ಚುಗಳನ್ನು ಕಂಡು ಎನ್ನ ಮನಸ್ಸಿಗೆ ಆನಂದವಾಯ್ತು.
ಹಾ ಹಾ ಶಬಾಷ್.
ತಲೆ ತೂಗಿದನು. ವಾಹ ವಾಹ, ಅವಳ ಜಗ ಜಗಿಸುವ ಅವಳ ಕೆಂಪುಗಳನ್ನು ಕಂಡು ಬಿರ್ರನೆ ಬಿಗದು ಪಕ್ಕ ತೆಕ್ಕಿ ಒಳಪ್ಪೆ ಇಳಿಸಿ ಅವಳ ಹುಟ್ಟಿನ ಸೀರೆಯನ್ನು ಕಳೆದು ಪಟ್ಟದರಿಸಿ ಮಾಡಿಕೊಳ್ಳುವ ಸಲುವಾಗಿ ಜಾಗ್ರತೆಯಿಂದ ಹೋಗೋಣ ನಡೆಯಲು ಸಾರಥಿ, ಅತಿ ಜಾಗ್ರತೆ.
ಹಾ ಹಾ ಶಬಾಷ್. ಹಾ ಹಾ ಶಬಾಷ್. ವಾವ. ಏತೆ ಜಾಗ್ರತೆಯಿಂದ ಹೋಗ ನಡ್ರಿ.
ಹಲೋ ರಾಕ್ಷಸ, ಬಿಡು ಬಿಡು, ಇದು ನೀತಿಯಲ್ಲ.
ಶಬ್ಬಾಷ್!
ಜಡಮತಿಯ ಅಡಿಗರಣೆಯಿಂದ ಬೇಡಿಕೊಳ್ಳುವೆನು.
ಹ ಹ
ಈ ಪರಿಕೋಪದಿಂದ ಕುಡಿ ಉಪ್ಪನ್ನು ಕುಣಿಸಬೇಡ.
ಹ ಹ
ನಿನ್ನ ಭಯಕ್ಕೆ ಅಂಜಿ ನಡುಗಿದೆನು.
ಶಬ್ಬಾಷ್!
ಕರುಣೆಯಿಂದ ಸೇರಿಬಿಡು ಮುಂಡ ಬಂದೊದಗಿದ ಕೆಂಡ.
ಆಲಲಲಲಲಲಲ! ಸಾರಥಿ, ಈ ಜಡ ಮುಂಡೆ ಆಡಿದ ಮಾತುಗಳನ್ನು ಕೇಳಿದೆಯಾ?
ಏ ಕೇಳಿದ್ರೆ ಭಯಂಕರ.
ಆಲಲಲಲಲಲ!
ಹಾ
ಬಾಯಿಗೆ ಬಂದಂತ ಮಾತು ಆಡಿದರೆ ನಿನ್ನ ಕಣ್ಣು ಗುಡ್ಡೆಗಳನ್ನು ಕಿತ್ತಿ ಬಿಡೋಣ.
ಹ ಹ
ಈಕೋ ಅಪ್ಪ ಅಣ್ಣ ಅಂತ ಬಣ್ಣದ ಮಾತು ಆಡಿದರೆ ಸರಿಬಾರದ ರಾಣಿ ಕೊನಂಗದ ವೇಣಿ.
ಹ ಎಲ್ಲೋ ಮೂರ್ಖ, ನಾನು ದೇವತಾ ಸ್ತ್ರೀಯಳು, ನನಗೆ ಶೂರ ಅಸುರರ ಸಂಬಂಧ ಸೌಖ್ಯವಿಲ್ಲ.
ಹ ಹ ಶಬ್ಬಾಷ್!
ಈ ಲೋಕದಲ್ಲಿ ಕುಲ ನೋಡಿ ವಿವಾಹ ಮಾಡುವರು.
ಹ ಹ
ಅತ್ಯಾಚಾರಗೈಯುವುದಕ್ಕಾಗಿ ಎನ್ನ ಮನಸ್ಸು ಗದಗದನೆ ನಡುಗಿತು.
ಹ ಹ
ಕರುಣೆಯಿಂದ ಸೇರಿಬಿಡು ಮುಂಡ ಬಂಗದಿಗಿದ ಕೆಂಡ.
ಆಲಲಲಲಲಲಲ! ಜಲ ನೇತೆಯ ಮೇರ್ಕ ಬೇಡ, ನಡಿ ನಡಿ.
ಹ
ವಡ ನಡಿನ ಬಿಡು ಜಡೆ ಬಾಲೆ.
ಹ
ಆಲಲಲಲಲಲ! ಎಣ್ಣೆ, ನಿನ್ನ ಅಡದವರು ಬಂದರೆ ಅವರನ್ನು ಹಿಡಿದು ಒಡಿದು ಓಡಿಸಿಬಿಡುವನು.
ಹ ಹ ಹ
ಆಲಲಲಲಲಲ! ಕೈಯುಗಳ ಎಣ್ಣೆ, ನಿನ್ನ ತಳತಳಿಸುವ ಹಲ್ಲುಗಳು ಬೆಲ್ಲದಂತೆ ಅಲಿಗಾಗಿ ನಿನ್ನ ಅರ್ಧ ವೃಕ್ಷಂ ಸರ್ರನೆ ಸುರಿದು ಮಾನಭಂಗ ಮಾಡದಿದ್ದರೆ ಗಂಡಗಳಿಗಳ ಗಂಡ ಹಿಂಡದೈತನ ಮಿಂಡ ಮೊಂಡ ಪ್ರಚಂಡ ಮಾಯಾಸುರ ಮಹಾರಾಜ್ಯನೆಂದು ಹೆಸರು ಯಾತಕ್ಕೆ?
ಹ ಹ ಹ ಹ ಹ ಹ ಹ ಹ ಹ ಹ.
ಅಡೆ ಮುಂದಕ್ಕೆ ನಿಲಬಡಿ ಸದ್ಗುಣ ಭರಣಿ.
ಎಲ್ಲೋ ಬಂಡ, ಕಂಡ ಕಂಡಂತೆ ನುಡಿದರೆ ನಿನ್ನ ಮನಸ್ಸಿಗೆ ಸರಿ ಬಂದಿತೆ?
ಹ ಹ ಶಬ್ಬಾಷ್!
ಹಾಗೆ ಪರಸ್ತ್ರೀಯರನ್ನು ಕಂಡು ಅಡಿಗಡಿಗೆ ಮೈ ಮೇಲೆ ಬರಬೇಡ.
ಹ ಹ ಹ
ಇಕೋ, ನೀನು ನನ್ನನ್ನು ಬಯಸಿದ್ದೆ ಆದರೆ ನಿನ್ನ ಸತಿಯಳನ್ನು ಯಾರಾದರೂ ಬಯಸುವರು.
ಹ ಹ ಹ
ಎಲ್ಲೋ ಮೂರ್ಖ, ನನ್ನ ಎತ್ತವರು ಎತ್ತವದಳೆಂದು ಹುಡುಕುತ್ತಿರುವರು.
ಶಬ್ಬಾಷ್!
ನೀನು ಎತ್ತ ಕಡೆಯಿಂದ ಬಂದಿರುವೆಯೋ ಬಂಡ?
ಹ ಆಲಲ
ಇಕೋ ಇಕೋ, ನೀನು ನನ್ನ ಮೈ ಮೇಲೆ ಬಂದಿದ್ದೆ ಆದರೆ ಶ್ರೀ ಮುರಹರಿಯನು ನಿನ್ನ ಕಂಕರಸ ನುಡಿಗೆ ಮೆಚ್ಚುವನು.
ಹ ಹ
ಕೊನೆ ರಾಕ್ಷಸ, ಮುಗಿಯಿತು ನಿನ್ನ ಭೋಕ್ಷಸ.
ಆಲಲಲಲಲಲ! ಮುಗಿದು ಪುಚ್ಚದ ಎಣ್ಣೆ, ಚೀಗಿರಿ ಮರಿಯಂತೆ ಹಾರಾಡಿ ಚೀರಾಡಿ ಶಬ್ದ ಮಾಡಿದರೆ ಇಲ್ಲಿ ನಿನ್ನನ್ನು ಕೇಳುವವರು ಸಲ್ಲತ್ತೋಳು.
ಹ ಹ ಹ
ನಿನ್ನನ್ನು ನಿಲ್ಲದ ವೈದ್ಯ ಮದುವೆ ಮಾಡಿಕೊಳ್ಳುವೆ.
ಹ ಹ
ಮಾಡಿಕೊಳ್ಳದಿದ್ದರೆ ಬಪ್ಪರ ಸೂರರಿಗೆ ಗಂಡನೆಂಬುದು ಅರ್ತಿದೆಯೋ ಅಥವಾ ಮರ್ತಿದೆಯೋ?
ಹ
ಆಲಲಲಲಲಲ! ಎಣ್ಣೆ, ಹಾಗೆ ಇಬ್ಬರು ಕೂಡಿಕೊಂಡು ಕಾಮನ ಬಿಲ್ಲಿನ ಆಟ ನಡೆಯಲ ರಮಣಿ ಸದ್ಗುಣ ಭರಣಿ.
ಹ. ಎಲ್ಲೋ ಅಧಮ,
ಹ
ದೃಷ್ಟಿತನದಿಂದ ಬಾಯಿಗೆ ಬಂದಂತೆ ಬೊಗಳಿದರೆ ನಾನು ನಿನ್ನವಳಾಗುತ್ತೇನೆಂದು ತಿಳಿದೆಯ?
ಹ ಶಬ್ಬಾಷ್! ಹ ಹ ಹ
ಎಲ್ಲೋ ಮೂರ್ಖ, ಬಾಯಿ ಬಿಗಿ ಹಿಡಿ, ಬಾಯಿಗೆ ಬಂದಂತೆ ಬೊಗಳಬೇಡ.
ಹ
ಅಯ್ಯೋ ಪರಶಿವನೇ,
ಹ
ಈ ನೀಚನಿಂದ ನೀನೇ ರಕ್ಷಿಸು ದೇವ ಮಹಾನುಭಾವ.
ಆಲಲಲಲಲಲ! ಅಪರಮಿತ್ರ ತಿರದಿರೋ, ಮಧುರವಾದ ಮಾತುಗಳನ್ನಾಡೋ, ಕೆದಿರ ಉಣ್ಣಿ ಮಾಡಿಕೊಳ್ಳಬೇಡ.
ಹ ಹ ಹ
ಆಲಲಲಲಲಲ!
ಕೆಂಚುಟಿಯವಳೆ ಚಾದುರ್ ಮಾತುಗಳನ್ನು ಆಡಿದರೆ ಚಾದುರ ಚಂದ್ರ ಹಿಡಿದು ನಟಿಸಿ ಬಿಡೋಣ.
ಹ ಹ ಹ
ಮೋದರ ಬೆದರ ಮರಿಕೆ ಕಟ್ಟೆ ಕೋರೆಗಳಿಂದ ಹೊಡೆದು ಶಿರ ಹರಿಯುವಂತೆ ಮಾಡಿಬಿಡೋಣ.
ಹ ಹ
ಉಳಿದಂತ ಭ್ರಷ್ಟರು ನನ್ನ ಕಣ್ಣಿಗೆ ಹುಳಗಳಂತೆ ಕಾಣಲು ಬೆಷ್ಟಳೇ ಮರಳಿದರು ಮರಳೆ.
ಹ. ಎಲ್ಲೋ ಮೂರ್ಖ, ನಿನ್ನ ಶೌರ್ಯವನ್ನು ನಮ್ಮಂತ ಹೆಂಗಸರ ಮುಂದೆ ತೋರಿಸಬೇಡ.
ಶಬ್ಬಾಷ್!
ನಿನ್ನ ಪೌರುಷವನ್ನು ಶೂರರ ಮುಂದೆ ತೋರಿಸು.
ಹ!
ಈ ದುರ್ ಇದನ್ನು ಬಿಟ್ಟು ಬಿಡು ತರುಳ, ಆಗದಿರು ಮರುಳ.
ಅಲಲಲಲಲಲ! ಎಲೈ ನಾರಿ ಮಣಿ, ನೀನು ಕಾಲು ಗೆಜ್ಜೆ ನುಡಿಸಿದರೆ ಎನ್ನ ಮನಸ್ಸು ಜಲ್ ಜಲ್ ಅಂತ ನುಡಿದಿತ್ತ.
ಹ ಹ ಹ
ಸರ್ರದ ಬಾಣದ ಪಾಲಿಗೆ ಬಲೆ ತಳ್ಳಂಗಳ ಗಲ್ಲು ಗಲ್ಲು ಶಬ್ದ ಮಾಡಿದರು ಮೆಲ್ಲನೆ ಇತ್ತಬ.
ಹ ಹ ಹ ಹ
ಅಲಲಲಲಲಲ! ಎಲೈ ಎಣ್ಣೆ, ಹೋದರು ಕೂಡ ಬೆನ್ನಿಗೆ ಹಾಕಿಕೊಳ್ಳುವವರು ಯಾರು ಹೇಳು ಕಂಡಿರ ಮಣಿ ಸದ್ಗುಣ ಮರಣೆ.
ಹ. ಎಲ್ಲೋ ಮೂರ್ಖ, ಒಂದು ಕಡ್ಡಿಗಾಗಿ ಗುಡ್ಡ ಹೊತ್ತ ಹಾಗೆ
ಹ! ಶಬ್ಬಾಷ್!
ದೊಡ್ಡವರ ವಚನಗಳನ್ನಾದರೂ ಕೇಳು.
ಹ!
ಪ್ರೇಮವಿಲ್ಲದ ವಿವಾಹ ಎಂದಿಗೂ ಸುಖವಾಗಲಾರದು.
ಹ! ಹ!
ಎಲಿ ರಾಣಿ.
ಅಲಲಲಲಲ! ಎಲೈ ಎಣ್ಣೆ, ದ್ವಾರ ನಿಂಬೆ ಎಣ್ಣೆ, ಧೀರ ಸಂಭ್ರಮವನ್ನು ರತಿಯ ನೀತಿಗೆ ಬಲೆಗೊಂಡು ನಿನ್ ಸೂರ ತಾರಕನು ಸಭೆಯ ನೀತಿಗೆ ಮರಳಾಗಿ ಅಂಜಿಂಜರಿಲಿಲ್ಲ.
ಹ ಹ ಹ ಹ
ನಿನ್ನನ್ನು ಬಲಾತ್ಕಾರದಿಂದ ಹಿಡಿದು ಎಳೆದುಕೊಂಡು ಹೋಗಿವೆ ನಾರಿ ಅಂತಪುರದ ನಾರಿ.
ಹ. ಎಲ್ಲೋ ರಾಕ್ಷಸ, ಸೊಕ್ಕಿನ ಮದ್ದಾನೆಯಂತೆ ಚಿಕ್ಕ ಹೆಣ್ಣು ಸಿಕ್ಕಳೆಂದು ಸೊಕ್ಕು ತೋರಿಸುವೆಯ?
ಹ! ಹ! ಹ!
ಚಕ್ಕನೆ ಹೇಳಿ ಸೊಕ್ಕು ಮುರಿವೆನು.
ಹ!
ಕುಲ್ಲ ಈ ರೀತಿ ತರವಲ್ಲ.
ಅಲಲಲಲಲ! ಎಲೈ ನಾರಿ, ಅನ್ ಇತ್ತಬ ಅತ್ತನೆಲ್ಲೋ ಅನ್ ಕತ್ತಲ ಮನೆಗೆ ದೀಪ ಹಚ್ಚಿದಂತೆ ನೀನು ನನ್ನ ಸಂಘವಾದರೆ ಎನ್ನ ಮನಸ್ಸಿಗೆ ಆನಂದ ಆಗುವುದು.
ಹ ಹ ಹ ಹ ಹ
ಅಲಲಲಲಲಲ! ಎಲೈ ರಾಕ್ಷಸಿ, ಅಂತಃಪುರಕ್ಕೆ ಒಳಗೊಕ್ಕು ಗದ್ದಲ ಮಾಡಿ ಬರವೆ.
ಹ ಹ ಹ
ಹೆಣ್ಣಿನ ಮಧ್ಯ ಸ್ಥಳಕ್ಕೆ ಬರವರನ್ನು ನಿಲ್ಲಿಸಿ ಗೆದ್ದು ನಿಂತಾಗೆ ನಿನ್ನನ್ನು ಬಲಾತ್ಕಾರದಿಂದ ಹಿಡಿದೆಳುವೆಯೋಣ ನಾರೇ ಅಂತಪುರ ನಾರಿ.
ಹ ಹ ಹ. ಆಯೋ ಗಿರಿಯೊಳಗಿದ್ದ ದೊರೆಗಳೇ,
ಹ!
ಈ ಅಣ್ಣ ಮಗಳನ್ನು ರಕ್ಷಿಸಲು ಸಾಮರ್ಥ್ಯವಿಲ್ಲವೇ?
ಹ!
ಈ ದುರುಳ ನನ್ನನ್ನು ಅಪಮಾನ ಮಾಡುತ್ತಿರುವನು.
ಹ!
ಈ ರಾಕ್ಷಸನ ಹತ್ತಿರ ದಯವಿಲ್ಲ.
ಹ!
ಅಮ್ಮ, ಅಯ್ಯೋ ಅಮ್ಮ ತಾರಾದೇವಿ, ನಿನಗಾದರೂ ಅಂತಃಕರಣ ಬಾರದೆ?
ಹ! ಹ!
ದಯವು ಜಗತ್ತಿನಲ್ಲಿ ದಯವಿಲ್ಲ. ಆ ದಯವು ನಿನ್ನ ಬಳಿ ದಯವಿದ್ದರೆ ನಿನ್ನನ್ನು ಮರೆ ಕೇಳುವವರು ಇರುತ್ತಿರಲಿಲ್ಲ. ನಿನ್ನನ್ನು ತಿರುಗದಿಂದ ಎಳೆದು ಎಳೆದು ಒಯ್ಯುವನು. ನಾರೇ ಅಂತ ಬರಸಾರಿ.
ಆ ಏ ರಮಣ,
ಆ ಏ ರಮಣೆ,
ಯಾವಳೋ ಬಾಲಕಿಯ ಅಪಸ್ವರಧ್ವನಿಯು ಕೇಳಿ ಬರುತ್ತಿದೆ. ಯಾವನೋ ಅಧಮನೋ ಅವಳನ್ನು ಬಲಾತ್ಕಾರದಿಂದ ಎಳೆದುವಂತೆ ಕಾಣುತ್ತಿದೆ. ಅವಳನ್ನು ರಕ್ಷಿಸು ಕಾಂತ ಸದ್ಗುಣವಂತ. ಆ ಏ ಪ್ರಾಣೇಶ್ವರ,
ಆ ಏ ಪ್ರಾಣವಲ್ಲಭೆ,
ಮುಂದಾದರೆ ಹೇಳುತ್ತೀನಿ, ಚಲವಂತನಾಗು.
ಅದೇನಿರುವುದು ವಸ್ತುವಲ್ಲವೇ? ಚೆನ್ನಾಗಿ ಹೇಳುತ್ತೇನೆ ಅದು.
ಕೈ ಮುಗಿದು ಶರಗೊಡ್ಡಿ ಬೇಡಿಕೊಳ್ಳುವೆ. ತರಣಿ ಮರಣಿ ಏಳು ಸೆರೆಯನ್ನು ಬಿಡಿಸಿ ಕೀರ್ತಿಯನ್ನು ಪಡಿ. ಆ ಏ ಪ್ರಾಣಕಾಂತ,
ಆ ಏ ಪ್ರಾಣಕಾಂತೆ,
ತಡ ಮಾಡದೆ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಹೋಗಿ
ಶಾಬಾಷ್!
ಆ ಸೂರನನ್ನು ಕೊಲ್ಲಿ ಬಿಡು. ಕಾಂತ ಸದ್ಗುಣವಂತ.
ಆ ಏ ವಲ್ಲಭೆ, ನಿಜವಾಗಿ ಅವಳು ಸ್ತ್ರೀಯಳು ಸರವುದು ಪ್ರಾದಳೋ ವಿಧಿ ತೀರ್ವದಿಂದ ಕಷ್ಟ ಕವಚ ಕೊಡು.
ಆ ಏ ಪ್ರಾಣವಲ್ಲಭ, ಆ ಆ ಆ
ಭಿನ್ನ ಭಾವಿಲ್ಲದೆ ರಕ್ತ ನಮ್ ತಿಳಿದರೆ ಕರಡು ಮುಂದೆ ಕೈಲಾಸ ಉಂಟ ನಮ್ಮ ಶಾಸ್ತ್ರದಲ್ಲಿ.
ಆ ಆ
ವಲ್ಲಭೆ, ಈಗಲೇ ಹೋಗಿ ಆ ನಾರಿ ಸೂರನನ್ನು ಹಿಡಿದು ಗಾರಕ್ಷೈನ ತಿರುಗಿಸಿ ರಕ್ತವನ್ನು ಕಾರಿಸಿ ಆ ನಾರಿಯ ಸಿರ ಬಿಡಿಸದಿದ್ದರೆ ಹಪ್ಪರ ವೀರವಾಲ್ಯಂ ಎಂಬ ಹೆಸರು ಯಾತಕ್ಕೆ?
ಆ ಆ ಆ ಆ ಆ
ಸಾರಥಿ, ಜಾಗ್ರತೆಯಿಂದ ಒಂದು ಪ್ರದೇಶಕ್ಕೆ ರಥವನ್ನು ಹೊಡೆಯುವಂತನಾಗಿ ಸಾರಥಿ.
ಆ.
ಎಲ್ಲಿಗೆ ಹೋದ್ರೆ ನನ್ನಲ್ಲೋ
ಶಬ್ಬಾಷ್!
ಹೀಗೋ ಬಿಲ್ಲು ಬಾಣವನ್ನು ಬಿಟ್ಟಿರೋರು
ಹ!
ಬಿಟ್ಟು ವೈಡೂರ್ಯ ಬಿದ್ದು ಮತ್ತು ಬರುವೆ ಟಂಕ.
ಹ! ಆಲಲಲಲಲಲ! ಎಲೈ ಬರ್ಬರದ ಬಂಡ, ಅಬ್ಬರದಿಂದ ಬಂದರೆ ನಿನ್ನ ಮಾತಿಗೆ ಅಂಜಿ ಇವಳನ್ನು ಬಿಡಲಾರೆನು.
ಅಗಮ. ಶಾಬಾಷ್.
ಆಲಲಲಲಲ! ಎಲೈ ಅಧಮ!
ಕೋಟೆ.
ಪಡವಗೆ ದಡಲ್ಲ ಪಡಲ್ಲ ಎನ್ನಿಸಿ ನಿನ್ನ ಬಾಲವನ್ನು ಕತ್ತರಿಸಿ ನನ್ನ ಕೈ ಕಾಲಿಗೆ ಮಾಡಿಕೊಳ್ಳದಿದ್ದರೆ ಗಂಡೆಗಳ ಗಂಡ ಹಿಂಡದೈತರ ಮಿಂಡ ಕೊಂಡ ಪ್ರಚಂಡ ಮಾಯೇಶ್ವರ ಮಹಾರಾಜ ಎಂದು ಹೆಸರು ಏತಕ್ಕೆ? ಬಿಡು ಬಿಡು ಬಿಂಕ ಪಟ್ಟು ಮುರಿದ ಟಾಂಕ.
ರಕ್ಕಸರಿ ಬಿಡು ಬಿಡು ಸೇವೆ
ಶಬ್ಬಾಷ್! ಹ!
ಸೆಟ್ಟು ಬಂದ್ರೆ ಸುಹೋಗ್ತಾನೆ ಸೊಟ್ಟು ಹಮ್ಮಿನಿಂದ ಬಂದ ಬ್ರಹ್ಮನನ್ನು ಹಿಡಿದು ಸೊಟ್ಟು ಅಟ್ಟು ಮಾಡಿ ರುಂಡೋ ಮಾರಿಸಿ
ಹ! ಹ! ಶಬ್ಬಾಷ್!
ರುಂಡೋ ಮಾರಿಸಿ ನಿನ್ನ ಹಂತ ರಕ್ಕಸನ ಪಾಣೇನು ರಕ್ಕಸ.
ಅಲಲಲಲಲ! ಎಲ ಎಲಮ!
ಅಲ್ಲ ನೀಚ.
ಎಲೆಗಳಿಂದ ಯುದ್ಧ ಮಾಡಬಹುದೇ? ಈಕೋ ಈ ವನಾಂತರದಲ್ಲಿ ಗಡ್ಡೆ ಗೆಣಸುಗಳನ್ನು ತಿನ್ನೋದು ಬಿಟ್ಟು ನನ್ನ ಜೊತೆ ಯುದ್ಧ ಮಾಡಕ್ಕೆ ಬಂದಿರುವೆಯ? ಎನ್ನ ಕಡಗದಿಂದ ಕಡಿದು ದಪ್ಪನೆ ಭೂಮಿಗೆ ಅಪ್ಪಿಸಿ ಬಿಡುವನ. ಆಲಲಲಲಲಲ! ಎಲೈ ಬಾಂಡ,
ಎಲ್ಲ ಅದಮ.
ನಿನ್ನ ಚಿಲ್ಲ ಬೀಜ ಅಂತ ಅಲ್ಲಗಳು ಪಳ್ ಪಳ್ಳ ಕರಿತೀವನ. ಒಡಲೊಡೆದು ಈ ಭೂಮಂಡಲವನ್ನು ಗದಗ್ಗದ ನಡೆಸಿ ಬಿಡುವನ. ಬಿಡು ಬಿಡು, ಒದ್ದು ಸೊಕ್ಕರಿಸ್ಬಿಟ್ಟು ನೋಡ್ಕೊಳ್ಳ ಎಷ್ಟು ಬೇಡ ಕರಳ.
ರಕ್ಕಸ
ಶಬ್ಬಾಷ್!
ನಿನ್ನಂತ ಬಾಯಿ ಬಡಿಸ ಪಿಸಾಚಿಗೆ ಅಂಜುವನೇನು?
ಹ!
ಕೋಟಿಲ ಕೋಪದ ದೈತ್ಯರು ಬಂದರೆ ಆಟದಿಂದ ಅವನನ್ನು ಕಾರಕನಾಗೈದು ತೂಟಿ ಬೀಡುಕುದ್ರಲ್ಲಿ ಕೋಟಿ ಧನುಷರ ಕಟ್ಟಿದ ವೀರಾಲಿ ಎಂಬ ಹತ್ತಿದ ಲೋ ಮರ್ತಿರುವಯೋ.
ಹ! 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 ಶಬ್ಬಾಷ್!
ಚೆನ್ನ ಹೊಟ್ಟೆಯನ್ನು ಹರಿದು ಗಟ್ಟಿಯಾದ ರಕ್ತವು ಹಿಂಡುಭೂತ ಪಿಶಾಚಿಗೆ ಉಣಬಡಿಸುತ್ತಿರು ಬಂಡ ನಿನ್ನ ರುಂಡ.
ಹ! ಹ! ಹಾಗೆ ಅಣ್ಣನಾದ ವಾಲಿ ಕೇಳು. ಬೇರೆ ದೈತ್ಯರ ಕರಗಳನ್ನು ಬಗೆದು ಹಾಲವಾಗಿ ಅವನ ಮಾತೇನುಕೊಳ್ಳುವ ಆಕಾಶಕ್ಕೆ ತೂರಿ ಬಿಡುವನು.
ಮಾಯಾಸೂರನೇ, ನಿನ್ನ ರುಂಡ ಚಂಡಾಡದಿದ್ದರೆ ಬರೇ ಸುಗ್ರೀವ ಮಹಾರಾಜನೆಂದು ಹೆಸರು ಯಾತಕ್ಕೆ? ಸರಿದಿನೆಲ್ಲ ಆಗದ ಮಾತು ರಾಜ.
ಕೆಟ್ಟವಳವೇ ಹೀಗೋ ಎನ್ನ ಪೆಟ್ಟು ತಾಳಲಾರಿದೆ. ಬೆಟ್ಟದಂತಿರು ನಿನ್ನ ರಕ್ತಗಳನ್ನು ಕತ್ತರಿಸಿಕೊಂಡು ಭೂಮಿಗೆ ತಲೆಟ್ಟು ಮಲಗುವೆ. ನಿನ್ನ ಬಾಯಲ್ಲಿ ಅಡಗಿತ್ತು ಬಿಕ್ಕಿ ಬಿಕ್ಕಿ ಪ್ರಾಣ ಬಿಡು. ರಕ್ಕಸ ಭಾಗಿತ ನಿನ್ನ ಭಕ್ತಸ.
ಹಲೋ. ಆಲ
ಬಂಡ ವಿದ್ಯೆಗೆ ಸಿದ್ಧನಾಗಲಿ ಬಂಡ
ಅಲೈ ಅದಮ. ಆತಕ್ಕೆ ಆಯೇ ಸುತ್ತರೆ, ನನ್ನನ್ನು ಕ್ಷಮಿಸು. ನಾನು ಈಗ ಪ್ರಾಣ ನೀಗಿವೆ. ಆಯೇ ತಮ್ಮ ಸುಗ್ರೀವ, ಆಯೇ ತಾಳದಲ್ಲಿ ಆಯೇ ಸುಗ್ರೀವ.
ಹಲೋ, ಹೆಣ್ಣಿನ ಸಲ ಹೊಡೆದಾಡಿ ಹೊಡೆದಾಡು ನೋಡು ಮಸಂಡಿ.
ಸಾರಥಿ, ಈ ಅದ್ಭುತವಾದ ಶಬ್ದವು ಕೇಳಿಬರುತ್ತಿದೆ ಕಂಡೆಯ.
ಓ ರಾಜ, ಆ ಕಣ್ಣೇನ್ರಿ?
ಆ ಕುಲ್ಲ ದೈತ್ಯರ ಹೊಡೆತಕ್ಕೆ ತಾಳಲಾರದೆ ವಾಲಿಯು ಮರಣ ಹೊಂದಿದಂತೆ ಕಾಣುತ್ತಿದೆ.
ಹಾ, ಹೌದೌದು.
ಸುತ್ತಮುತ್ತ ಯಾರಿಲ್ಲ, ಜೀವ ತತ್ತರಿಸಿ ಎತ್ತರಾದರೂ ಹೋಗಬೇಕೆನ್ನಿಸುತ್ತದೆ.
ಹಾ,
ಸಾರಥಿ, ಆದರೂ ಚಿಂತೆ ಇಲ್ಲ.
ಓ ದೇವ, ಹಾ,
ಆ ಬಣ್ಣ ಮಾಯಾವಿ ಒಕ್ಕ ಕೊಯ್ದಾರಕ್ಕೆ ಗುಂಡು ದಬ್ಬಿದರೆ ನಮಗೆ ಒಳಿತಾಗುವುದು.
ಏ ದಬ್ರೆ. ಹಾ,
ಗುಂಡು ದಬ್ಬಿ ಹೋಗೋಣ ನಡೆಯಲೇ ಸಾರಥಿ.
ಆಯ್ತು ನೋಡ್ರಿ, ಗುಂಡದಾಯ್ತು ಹೋಗ್ ಆಗಲಿ.